ಹೆಲಿಕಾಪ್ಟರ್ ಪತನ, ವಿಧಿಯ ಆಟ. ಮೋಡಗಳು ಆಕಾಶವನ್ನೆಲ್ಲ ಆವರಿಸಿದ್ದವು. ಗಾಳಿಯ ಗರ್ಜನೆ, ಮಿಂಚಿನ ಸದ್ದು. ಅರ್ಜುನ್ ಹೆಲಿಕಾಪ್ಟರ್ ಕಿಟಕಿಯಿಂದ ಕೆಳಗೆ ನೋಡಿದ. ಅದು ಸಾಮಾನ್ಯ ಅರಣ್ಯ ಅಲ್ಲ ಅನ್ನೋದು ಅವನಿಗೆ ತಿಳಿದಿತ್ತು. ಅಚಾನಕ್ ಎಂಜಿನ್ ನಿಂತ ಶಬ್ದ. ಪೈಲಟ್ ಕೂಗಿದ, ಕಂಟ್ರೋಲ್ ಗಾನ್. ಭೀಕರ ಪತನ. ಅಲ್ಲಿಂದ ಅರ್ಜುನ್ ಮೀರನನ್ನು ಗಟ್ಟಿಯಾಗಿ ಹಿಡಿದು ಕೆಳಗೆ ಧುಮುಕಿದನು ಕಾಡಿನ ಮಧ್ಯೆ. ಹೆಲಿಕಾಪ್ಟರ್ ಚೂರು ಚೂರಾಯಿತು. ಅರ್ಜುನ್ ಕಣ್ಣು ತೆರೆದಾಗ ತಲೆಗೆ ರಕ್ತ. ಮೊದಲ ಮಾತು, ಮೀರಾ, ನೀನು ಸೇಫಾ? ಅವಳು ದೂರದಲ್ಲಿ ಅಚೇತನವಾಗಿ ಬಿದ್ದಿದ್ದಳು. ನಂತರ ಎದ್ದು ಅರ್ಜುನನ ಹತ್ತಿರ ಬಂದಳು. ಸ್ವಲ್ಪ ಸಮಯದ ನಂತರ ಮೀರಾ ತಲೆ ಸುತ್ತಿ ಬಿದ್ದಳು. ಅರ್ಜುನ್ ತನ್ನ ಶರ್ಟ್ ಕಿತ್ತು ಅವಳ ಗಾಯವನ್ನು ಕಟ್ಟಿದ. ಮೀರಾ ನಿಧಾನವಾಗಿ ಕಣ್ಣು ತೆರೆದಳು. ನಾವು ಎಲ್ಲಿದ್ದೇವೆ? ಅರ್ಜುನ್ ಗಂಭೀರವಾಗಿ ಉತ್ತರಿಸಿದ, ನನಗೂ ಗೊತ್ತಿಲ್ಲ, ಆದರೆ ಇಲ್ಲಿ ಬದುಕಬೇಕು. ಸೂರ್ಯ ಅಸ್ತಮಿಸಿದಂತೆ ಅರಣ್ಯ ಬೇರೆಯೇ ಮುಖ ತೋರಿಸಿತು. ಕೀಟಗಳ ಶಬ್ದ ಹುಲಿಗಳಂತೆ ಕೇಳಿಸಿತು. ಅರ್ಜುನ್ ಬೆಂಕಿ ಹಚ್ಚಿದ. ಅವನು ಮರದ ಮೇಲೆ ಏರಿ ಚಿಕ್ಕ ಸುರಕ್ಷಿತ ಜಾಗ ಮಾಡಿದ್ದ. ಮೀರಾ ನಡುಗುತ್ತಾ ಹೇಳಿದಳು, ನನಗೆ ಭಯವಾಗ್ತಿದೆ. ಅರ್ಜುನ್ ಶಾಂತವಾಗಿ, ನಾನು ಇದ್ದೀನಿ. ಆ ರಾತ್ರಿ ಇದ್ದಕ್ಕಿದ್ದಂತೆ ನೆಲ ಕಂಪಿಸಿದ ಶಬ್ದ. ಒಂದು ದೈತ್ಯ ಕಪ್ಪೆ, ಮರದಷ್ಟು ದೊಡ್ಡದು. ಅದರ ಜಿಗಿತದಿಂದ ನೆಲ ಬಿರುಕು ಬಿಟ್ಟಿತ್ತು. ಅರ್ಜುನ್ ಮೀರಾಳ ಕೈ ಹಿಡಿದು ಓಡಲು ಪ್ರಾರಂಭಿಸಿದ. ಕಪ್ಪೆ ನಾಲಿಗೆ ಎಸೆದು ಅವರ ಹತ್ತಿರ ಬಂತು. ಕೊನೆಯ ಕ್ಷಣದಲ್ಲಿ ಅವರು ನೀರಿನೊಳಗೆ ಜಿಗಿದರು. ಆ ನೀರು ಹಾವುಗಳ ನದಿ. ಉಸಿರುಗಟ್ಟುವ ಕ್ಷಣ. ನೀರಿನೊಳಗೆ ಶಾಂತಿ ಇದೆ ಅಂತ ಅಂದ್ಕೊಂಡ್ರೆ ತಪ್ಪು. ಅಲ್ಲಿ ಹಾವಿನ ಲೋಕ. ಒಂದರ ಮೇಲೆ ಒಂದು ಮಹಾ ಹಾವುಗಳು. ಮೀರಾ ಉಸಿರುಗಟ್ಟುತ್ತಾ ಅರ್ಜುನ್ ಭುಜ ಹಿಡಿದಳು. ಅರ್ಜುನ್ ನಿಧಾನವಾಗಿ ಹಾವುಗಳ ಮಧ್ಯೆ ಸಾಗಿದ. ಒಂದೇ ಒಂದು ತಪ್ಪು ಮಾಡಿದ್ರೂ ಮರಣ ಖಚಿತ. ಅಲ್ಲಿಂದ ಹೇಗೋ ತಪ್ಪಿಸಿಕೊಂಡರು. ನಂತರ ಮೋಡಗಳಂತೆ ದೈತ್ಯ ಸೊಳ್ಳೆಗಳು. ಅವು ಕಚ್ಚಿದ ಜಾಗ ಸುಡುವಂತೆ ನೋವು. ಅರ್ಜುನ್ ಬೆಂಕಿ ಹಚ್ಚಿ ಹಸಿರು ಸಸಿಗಳಿಂದ ಹೊಗೆ ಮಾಡಿದ. ಹೊಗೆ ಕಂಡು ಸೊಳ್ಳೆಗಳು ಹಿಂಜರಿದವು. ಅರ್ಜುನ್ ಅವಳನ್ನು ತಬ್ಬಿಕೊಂಡು, ನಿನ್ನನ್ನು ಇಲ್ಲಿ ಸಾಯಲು ಬಿಡಲ್ಲ. ಮೀರಾ ಅಳುತ್ತಾ ಹೇಳಿದಳು, ನಾವು ಹೊರಬರ್ಲಿಕ್ಕೆ ಸಾಧ್ಯವೇ? ಅರ್ಜುನ್ ಆಕಾಶ ನೋಡಿ, ಈ ಕಾಡು ನಮ್ಮನ್ನು ಪರೀಕ್ಷಿಸ್ತಿದೆ, ಆದರೆ ನಾವು ಸೋಲೋದಿಲ್ಲ. ಆ ಕ್ಷಣ ಅವರಡುವೆ ಭಯವಲ್ಲ, ನಂಬಿಕೆ ಹುಟ್ಟಿತು. ಅನಾಕೊಂಡ, ರಾಕ್ಷಸರಾಜ. ಈಗ ಶುರುವಾಯಿತು ಅಸಲಿ ಆಟ. ನೆಲ ಮತ್ತೆ ಕಂಪಿಸಿತು. ಅದರ ಕಣ್ಣು ಹೊಳಪು. ಅನಾಕೊಂಡ ಅವರನ್ನು ನೋಡುತ್ತಿತ್ತು. ಅದು ಸುಮಾರು ನೂರ ಅರವತ್ತು ವರ್ಷಗಳಿಂದ ಅಲ್ಲಿಯೇ ವಾಸ ಮಾಡುತ್ತಿದ್ದ ರಾಕ್ಷಸ. ಅನಕೊಂಡ ಮತ್ತು ಅರ್ಜುನ್. ಈಗ ಅವರಿಗೆ ಇರುವುದು ಒಂದೇ ಆಯ್ಕೆ: ಅನಕೊಂಡ ಸಾಯೋದು, ಇಲ್ಲ ಇವರು ಸಾಯೋದು. ಅರ್ಜುನ್ ಮೀರಾಳ ಕೈ ಬಿಗಿದು, ಈಗ ನಾವು ಬೇಟೆಯಲ್ಲ, ಹೋರಾಟಗಾರರು. ಮುಂದೇನು? ನೀವು ಇಲ್ಲಿಯವರೆಗೂ ನೋಡಿದ್ದೀರಾ ಅಂದರೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಎಂದು ನಾವು ಭಾವಿಸುತ್ತಾ ಇದ್ದೀವಿ. ಅವರು ಅರಣ್ಯದ ಹೃದಯದ ಕಡೆ ನಡೆದು ಹೋದರು. ಅಲ್ಲಿ ಬದುಕಿನ ದಾರಿ ಇದೆಯೋ, ಮರಣದ ದಾರಿಯೋ? ಕಥೆ ಇನ್ನೂ ಮುಗಿದಿಲ್ಲ. ನೀವು Part-ಎರಡು ನೋಡಬೇಕಂದ್ರೆ ನಮ್ಮ ಚಾನಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ಚಿಕ್ಕ ಕಥೆ ನಿಮಗೇನಿಸಿತು ಎಂದು ಕಾಮೆಂಟ್ ಮುಖಾಂತರ ತಿಳಿಸಿ. ಶುಭವಾಗಲಿ.
Subscribe for more videos.